Welcome our education channel We Learn Together. Karnataka TET 2024 paper ಫಸ್ಟಿನ Maths Key ಆನ್ಸರನ್ನು ಇಂದು ನೋಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡೋದ್ರ ಮೂಲಕ ಚಾನಲ್ಗೆ ನೋಟಿಫೈ ಆಗಿರಿ ಹೇಳ್ತಾ ಇವತ್ತಿನ ಕೀ ಆನ್ಸರನ್ನು ನೋಡ್ತಾ ಹೋಗೋಣ. ಇದು ಎಕ್ಸ್ಪೆಕ್ಟೆಡ್ ಕೀ ಆನ್ಸರ್ ಆಗಿರುತ್ತೆ ಹೊರತು ಇಲಾಖೆಯಿಂದ ಬಿಟ್ಟಿರೋ ಕೀ ಆನ್ಸರ್ ಆಗಿರಲ್ಲ. ಸೊ ಇಲಾಖೆಯವರು ಬಿಟ್ಟಾದಮೇಲೆ ಮತ್ತೊಮ್ಮೆ ನೋಡೋಣ. ಅಲ್ಲಿಯವರೆಗೆ ನಮ್ಮ ಚಾನಲ್ ವತಿಯಿಂದ ಮಾಡಲ್ಪಟ್ಟ ಕೀ ಆನ್ಸರನ್ನು ಇವತ್ತು ನೋಡ್ತಾ ಹೋಗೋಣ. ಮೊದಲನೇದಾಗಿ 91 ಕ್ವಶನ್ ನೋಡಿ. ಇದರದ ಆನ್ಸರು ಆಪ್ಷನ್ ನಂಬರ್ 3, 0.0315 ಆಗಿರುತ್ತೆ. ಸೆಕೆಂಡ್ ಒನ್ 92 ಕ್ವಶನ್, 92ಗೆ ಕ್ವಶನ್ ಆನ್ಸರ್ 3, 4.5, 4.5 ಇದರ ಆನ್ಸರ್ ಆಗಿದೆ. 93 ಕ್ವಶನ್ಗೆ ಆಪ್ಷನ್ ನಂಬರ್ 2, 17/24. 94th ಕ್ವಶನ್ಗೆ ಆನ್ಸರ್ ಆಪ್ಷನ್ ನಂಬರ್ 3. ಇನ್ನು 95th ಕ್ವಶನ್ಗೆ ಆಪ್ಷನ್ ನಂಬರ್ 3. 96 ಕ್ವಶನ್ಗೆ ಆನ್ಸರ್ 3. 97ಗೆ ಆನ್ಸರ್ ಆಪ್ಷನ್ ನಂಬರ್ ಫಸ್ಟ್. ಇನ್ನು 98ಗೆ ಆಪ್ಷನ್ ನಂಬರ್ 2. 99ಗೆ ಆಪ್ಷನ್ ನಂಬರ್ 4, ±11. 100th ಕ್ವಶನ್ಗೆ ಆನ್ಸರ್ ಆಪ್ಷನ್ ನಂಬರ್ 4, 20/21. ಇದಕ್ಕೆ ಆನ್ಸರ್ ಆಪ್ಷನ್ ನಂಬರ್ 1 ಆಗಿದೆ. ನೆಕ್ಸ್ಟು 102 ಕ್ವಶನ್ಗೆ ಆನ್ಸರ್ 0, ಆಪ್ಷನ್ ನಂಬರ್ 1. 103ಗೆ ಆಪ್ಷನ್ ನಂಬರ್ 2 ಆನ್ಸರ್ ಆಗಿದೆ. ನೆಕ್ಸ್ಟು 104, ಇದಕ್ಕೆ ಆನ್ಸರ್ ಆಪ್ಷನ್ ನಂಬರ್ 4 ಆಗಿದೆ. 105 ಇದಕ್ಕೆ ಆನ್ಸರು ಆಪ್ಷನ್ ನಂಬರ್ 2 ಆಗಿದೆ. X equal to 20, Y equal to 70 and Z equal to 40 ಬರುತ್ತೆ. ಇನ್ನು 106ನೇ ಕ್ವಶನ್ಗೆ ಆನ್ಸರು ಆಪ್ಷನ್ ನಂಬರ್ 4 80 ಆಗಿರುತ್ತೆ. Cone C equal to 80 degree ಬರುತ್ತೆ. ನೆಕ್ಸ್ಟ್ 107ನೇ ಕ್ವಶನ್ಗೆ ಎಕ್ಸ್ ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ. ಅದರ ಆನ್ಸರ್ ಆಪ್ಷನ್ ನಂಬರ್ 1, 135 ಡಿಗ್ರಿ ಆಗಿದೆ. 108ನೇ ಕ್ವಶನಿಗೆ ಕೋನ್ ಪಿ ಎಷ್ಟು ಅಂತ ಕೇಳಿದ್ದಾರೆ. Cone P equal to 90 degree ಆಗಿದೆ. ನೆಕ್ಸ್ಟು ಇದಕ್ಕೆ ಆನ್ಸರ್ ಆಪ್ಷನ್ ನಂಬರ್ 1, 15 ಸೆಂಟಿಮೀಟರ್ ಮತ್ತು 25 ಸೆಂಟಿಮೀಟರ್ ಬರುತ್ತೆ. Next 120th question, sorry 110, 110ರದು. ಇದಕ್ಕೆ ಆಪ್ಷನ್ ನಂಬರ್ 3, ಒಂದು ರೇಖಾಖಂಡವು ಪರಿಮಾಣವನ್ನು ಹೊಂದಿರುವುದಿಲ್ಲ, ಇದು ತಪ್ಪಾದ ಹೇಳಿಕೆ ಆಗಿರುತ್ತೆ. ಆಪ್ಷನ್ ನಂಬರ್ 3 ಇದಕ್ಕೆ ಸರಿಯಾದ ಆನ್ಸರ್ ಆಗಿದೆ. ಇನ್ನು 111ನೇ ಕ್ವಶನ್ ನೋಡೋದಾದರೆ ಇದಕ್ಕೆ ಆಪ್ಷನ್ ನಂಬರ್ 1, 120 ಡಿಗ್ರಿ ಆನ್ಸರ್ ಆಗುತ್ತೆ. ನೆಕ್ಸ್ಟು 112ನೇ ಕ್ವಶನ್ಗೆ ಆನ್ಸರ್ ಹೇಳೋದಾದರೆ ಆಪ್ಷನ್ ನಂಬರ್ 1, 416 ಸೆಂಟಿಮೀಟರ್ ಸ್ಕ್ವೇರ್ ಇದರದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆಗಿದೆ. ಇನ್ನು 113ನೇ ಕ್ವಶನ್ಗೂ ಕೂಡ ಆಪ್ಷನ್ ನಂಬರ್ 1, 144 ಪೈ ಸೆಂಟಿಮೀಟರ್ ಸ್ಕ್ವೇರ್ ಇದರ ಆನ್ಸರ್ ಆಗಿದೆ. ಇನ್ನು 114ನೇ ಕ್ವಶನಿಗೆ ಇಲ್ಲಿಂದ ಆನ್ಸರ್ ನೋಡೋದಾದರೆ 114ಕ್ಕೆ ಆಪ್ಷನ್ ನಂಬರ್ 2, ಇದು ವಿದ್ಯಾರ್ಥಿಗಳು ಕರಚಲನಾಧಾರಿತ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಬೇಕು, ಇದರ ಆನ್ಸರ್ ಆಗಿರುತ್ತೆ. ಇನ್ನು 115ಕ್ಕೆ ನೋಡೋದಾದರೆ ಆಪ್ಷನ್ ನಂಬರ್ 1, ರೂಪಣಾತ್ಮಕ. ಇನ್ನು 116ನೇ ಕ್ವಶನ್ಗೆ ಆಪ್ಷನ್ ನಂಬರ್ 3, ಶಿಕ್ಷಕರು ಪ್ರಶ್ನೆಗಳಿಗೆ ನೇರ ಉತ್ತರಗಳನ್ನು ಒದಗಿಸುತ್ತಾರೆ, ಇದು ಆನ್ಸರ್ ಆಗುತ್ತೆ. 117ಕ್ಕೆ ನೋಡೋದಾದರೆ ಆಪ್ಷನ್ ನಂಬರ್ 2, ವಿದ್ಯಾರ್ಥಿಗಳು ನೈಜ ಜೀವನದ ಸಮಸ್ಯೆಗಳನ್ನು ಅನ್ವೇಷಿಸುವಲ್ಲಿ ಪ್ರೋತ್ಸಾಹಿಸುವುದು. 118ಕ್ಕೆ ಕ್ವಶನ್ ಆಪ್ಷನ್ ನಂಬರ್ 2, ಅನುಕೂಲಿಸುವವ. 119ಕ್ಕೆ ಕ್ವಶನ್ ಮುಕ್ತ ಪ್ರಶ್ನೆಗಳಿಗೆ ಬಳಕೆ. ಇನ್ ಲಾಸ್ಟ್ ಕ್ವಶನ್ 120ನೇದು ಆನ್ಸರ್ ಆಪ್ಷನ್ ನಂಬರ್ 3, ಇದು ವಿದ್ಯಾರ್ಥಿಗಳೇ ಪ್ರಶ್ನಿಸುವುದು ಮತ್ತು ಉತ್ತರಗಳನ್ನು ಅನ್ವೇಷಿಸುವುದು. ಇದಿಷ್ಟು ಆನ್ಸರ್ ಆಗಿರುತ್ತೆ. ಮುಂದಿನ ಕೀ ಆನ್ಸರ್ ಬಿಟ್ಟಾಗ ಮತ್ತೊಮ್ಮೆ ನೋಡೋಣ ಹಾಗೂ ಮುಂದಿನ ಅವಧಿಯಲ್ಲಿ ಈ ಕ್ವಶನನ್ನು ಹೇಗೆ ಬಿಡಿಸೋದು ಹೇಳಿ ವಿಶ್ಲೇಷಣೆಯನ್ನು ಕೂಡ ಮಾಡೋಣ. ಅಲ್ಲಿಯವರೆಗೆ ಧನ್ಯವಾದಗಳು. ಮತ್ತೊಮ್ಮೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್.